ಏನು ಮಾಮ, ಚೆನ್ನಾಗಿದೆಯೇ?
ಹ್ಞೂ, ಚೆನ್ನಾಗೈತನಪ್ಪ. ಯಾವಾಗ ಬಂದು ಬರ್ರಿ ಯಾಕ ಒಳಕ್ಕೆ ಬರ್ರಿ.
ಇಲ್ಲಿ ಪರವಾಗಿಲ್ಲ ಬಿಡು, ಚೇರಿಲ್ಲ ಏನಿಲ್ಲ. ಈಗ ನಿಮ್ಮ ಮನೇಲಿ ಇನ್ನೇನು ನೆಲದಾಗ ಕೂತ್ಕೊಳ್ಳೋಕ್ಕಾಗಲ್ಲ ಬಿಡು, ಹೊರಗೆ ನಿಂತ್ಕೊಂತೀವಿ. ಹ್ಞೂ, ಇನ್ನೇನು ಒಳಗೆ ಬರೋದು ಒಂಥರ ನಮ್ಗೆ ಅಲ್ಲಿ ಸೆಟ್ ಆಗಲ್ಲ ನಿಮ್ಮ ಮನೆ ಒಳಗಡೆ.
ಇಲ್ಲ ಕಣ, ಯಾಕ ಮೊನ್ನೆ ನೀವು ಬಂದ ಕುಕ್ಕಮಕ್ಕೆ ಇರಲಿ ಅಂತಲೇ ನಿಂಗೆ ದುಡ್ಡು ಕೊಟ್ಟ ಇದ್ದಲ್ಲ, ಅದ್ರಾಗೆ ನಾಲ್ಕು ಶೇರ್ ತಗೊಂಡೀನಿ. ಹ್ಞೂ, ಇಲ್ಲೇ ಬಂದಿದ್ರು. ಹ್ಞೂ, ಐನೂರು ರೂಪಾಯಿ ಆ, ಜೊತೆ ಅಂದರು, ಐನೂರು ರೂಪಾಯಿ ಜೊತೆ ತಗೊಂಡೀನಿ. ಹ್ಞೂ, ಐದು ಚೇರು ತಂದೆ ಇನ್ನಿ, ನೀವು ಬಂದ್ರೆ ಕುಕ್ಕಮಕ್ಕೆ ಇರಲಿ ಅಂತ ತಕ್ಕಂಡು. ಹ್ಞೂ, ಫಸ್ಟ್ ನೀವು ಕುಕ್ಕಮಕ್ಕೆ ಇರ್ಬೇಕು ಅಂತೇಳಿ ನೀವೆಲ್ಲ ನೆಲದಾಗ ಕುಕ್ಕಮಕ್ಕೆ ಕಾಲ್ವಲ್ಲ, ಅದಕ್ಕೆ ಶೇರ್ ತಂದೆ ಇನ್ನಿ. ಹ್ಞೂ, ಬೋರ ಯಾಕ ಒಳಕ್ಕೆ ಹೋಗೋಣ ಬೋರ.
ಇಲ್ಲಿ ಪರವಾಗಿಲ್ಲ ಬಿಡಿ, ಅವ್ನಿಗೆ ಅಡ್ಜಸ್ಟ್ ಆಗಲ್ಲ ಅಲ್ಲೆಲ್ಲ ಒಳಗಡೆ ಎಲ್ಲನ. ಮತ್ತೆ ನೋಡು, ಅವರು ಡೈವರ್ಸ್ ಕೊಡ್ರಿ ಅಂತೇಳಿ ಡೈವರ್ಸ್ಗೆಲ್ಲ ಅಪ್ಲೈ ಮಾಡಿದ್ದಾರೆ. ಹ್ಞೂ, ನೋಡು, ಹೇಳಿದ್ರೆ ಕೇಳ್ತಾ ಇಲ್ಲ. ಆ ಹುಡುಗಿ ಏನು ಇಲ್ಲಿಗೆ ಬಂದೇ ಇಲ್ವಾ ನಿಮ್ಮ ಮಗಳು?
ಅವ್ರದ್ದೆಲ್ಲ ಪಾತ್ರ. ಹ್ಞೂ, ನಮ್ಮ ಕೆಂಪಿದನು ನಮ್ಮ ವೇದ ವೇದ ಅವಂದು. ಹ್ಞೂ, ಹೇಳಿದೀನಿ ನೋಡು, ಕಳ್ಸೋದ್ಬಿಟ್ಟು ಇನ್ನೂ ಹಂಗೆ ಇಕ್ಕೊಂಡವ್ರಿ. ಹ್ಞೂ, ಯಾ ಡೈವರ್ಸ್ ಬೇಡ, ಎಂಥದ್ದು ಬೇಡ, ಸುಮ್ಮನೆ ಒಳ್ಳೆ ಮನೆ ಸಿಕ್ಕಿದ ಮೇಲೆ ಸುಮ್ಮನೆ ತೆಪ್ಪನ್ ಬಿದ್ದಿರ್ಬೇಕು. ಇಲ್ಲದೆಲ್ಲ ಯಾಕೆ ಇದು ಮಾಡಕ್ಕೆ ಹೋಗ್ತಾರೆ ಇವರು? ಹಾಂ, ಅಲ್ಲೇ ಇಕ್ಕೊಂಡವ್ರೆ. ನಮ್ಮ ಅಂತಕ್ಕೆ ಕಳಿಸಿಲ್ಲ, ಇಲ್ಲಿ ಕಳಿಸೋನು ಇಲ್ಲ ನಮ್ಮ ಅಂತಕ್ಕೆ.
ನೋಡಿ, ಇವಾಗ ನಮಗೆ ಡೈವರ್ಸ್ ಬೇಕು ಅಂತ ಅಪ್ಲೈ ಮಾಡ್ಯವ್ರೆ, ನಮಗೆ ಕೊಡೋಕೆ ಇಷ್ಟ ಇಲ್ಲ. ಹ್ಞೂ, ಮನೆಯಾಗೆ ಬಿಡು, ಹೇಳ್ದಂಗೆ ಕೇಳ್ಕೊಂಡು ಇರ್ತಾಳೆ, ಏನೋ ಆಗೋದಾಯ್ತು, ಒಂದು ಮಾತು ಬರುತ್ತೆ ಹೋಗುತ್ತೆ, ಎಲ್ಲ ಮದುವೆ ಆಗಿ ಹೊಸ ಹೊಸ್ದಾಗೆ ಒಂದೊಂದು ಬತ್ತಿರ್ತವೆ ಹಿಂಗೆ ಸಮಸ್ಯೆಗಳು, ಅವೆಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು. ಡೈವರ್ಸ್ ಗಿವರ್ಸ್ ಅಂದರೆ ಅದೆಲ್ಲ ಸರಿ ಹೋಗಲ್ಲ ಅಂತ ನಾನು. ಹ್ಞೂ, ಡೈವರ್ಸ್ ಅಂದರೆ ಸುಮ್ಮನೆ ಅತ್ಲಾಗೆ ಏನಪ್ಪ ಹಂಗೆ ಅಂತ ಅನಿಸುತ್ತೆ. ಅದಕ್ಕಾಗಿ ನಾನು ಡೈವರ್ಸ್ ಗಿವರ್ಸ್ ಎಲ್ಲನ ಕೊಡೋದು ಏನು ಬೇಡ ಅಂತ ನಾನು. ಹ್ಞೂ, ಡೈವರ್ಸ್ ಕೊಡೋದೆಲ್ಲ ಏನು ಹೇಳು?
ಏ, ಅಂಥವೆಲ್ಲ ಏನು ಬೇಡ, ಒಳ್ಳೆ ಮನೆ ಸಿಕ್ಕಿದ ಮೇಲೆ ತೆಪ್ಪನ್ ಬಿದ್ದಿರಬೇಕು.
ಅಲ್ಲ, ನೀವು ಈಗೇನೋ ಕರ್ಕೊಂಡು ಹೋಗಕ್ಕಂತ ಬರ್ತೀರ, ಆ ಹುಡ್ಗಿನ ಯೋಟೈ ಅನ್ನಿಸ್ತೀರಂತೆ ನಮ್ಮ ಅಮ್ಮಣಿನ. ಹಾಂ, ನಮ್ಮ ದಿವ್ಯಮ್ಮ ಗಮ್ತಿತ್ತು. ಹ್ಞೂ, ಅಲ್ಲ ಯೋಟೈ ಅನ್ನಿಸ್ತಾರೆ ಕಣಮ್ಮ ನನ್ನ, ಅಯ್ಯೋ ನಂಗೇನೆ ಮನೆ ಕೆಲಸದಾರ ಇಕ್ಕೊಂಡಂಗೆ ಇಕ್ಕೊಂಡವ್ರೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಬೋಲೋಯ್ ಅಂದೋಗಿದ್ದೀನಿ ಅಂತ. ಹ್ಞೂ, ಅದಕ್ಕೆ ಅವ್ರ ಅಕ್ಕ ಏನೋ ಅವ್ರ ಮಾಮ ಕರ್ಕೊಂಬಂದು ಅದೇ ಇಕ್ಕೊಂಡವ್ರೆ, ಕಳ್ಸಲ್ಲ ಅಂತ ಹೇಳ್ತಾರೆ. ಈ ಅಪ್ಪಗೆ ನೀವು ಒಂದಿಟ್ಟು ದುಡ್ಡು ಪಡ್ಡು ಕೊಡ್ತಿದಂಗೆನೆ ನೀವು ಒಳ್ಳೆ ರಮ್ಮಂಗ ಚುಮ್ಕಿರ್ರಿ. ಹ್ಞೂ, ನಮ್ಮ ಅಮ್ಮಣಿ ಸುಳ್ಳು ಹೇಳಲ್ಲ. ಹಾಂ, ನಮ್ಮ ಹೆಣ್ಣುಡ್ಗರು ಇಬ್ಬರನ್ನು ನಾವು ಹಂಗೆ ಬಳಸಿರೋದು, ನಾವು ಯಾವತ್ತೂ ಹಂಗೆಲ್ಲ ಸುಳ್ಳು ಪಳ್ಳು ಹೇಳೋದೆಲ್ಲ ಕಲ್ಸಿಲ್ಲ. ಹ್ಞೂ, ನೀವು ಇಲ್ಲದ್ದೆಲ್ಲನ ಇಲ್ಲಿ ಹೇಳ್ತೀರ. ಹ್ಞೂ, ಇಲ್ಲದ್ದೆಲ್ಲ ನೀವು ಏನು ಹೇಳು. ಹ್ಞೂ, ಇಲ್ಲದ್ದೆಲ್ಲ ಹೇಳ್ಬಾರ್ದು.
ಥೋ, ಇಲ್ಲದ್ದೆಲ್ಲ ನಾವು ಯಾಕೆ ಹೇಳತ್ತೆ? ಹಾಂ, ಇಲ್ಲದ್ದೆಲ್ಲ ನಾವು ಯಾವತ್ತೂ ಹೇಳಲ್ಲ. ಹ್ಞೂ, ಏನಕ್ಕೆ ಹೇಳಕ್ಕೆ ಹೋಗೋಣ ಹೇಳು? ನಾವು ಚೆನ್ನಾಗೇ ನೋಡ್ಕೊಂತೀವಿ. ನಮ್ಮ ಮನೆಗೆ ಬರ್ರಿ, ಏನು ಕಡಿಮೆ ಆಗೈತೆ? ಹಾಂ, ನಿಮ್ಮ ಮನೆ ನೋಡ್ರಿ, ನಮ್ಮ ಮನೆ ನೋಡ್ರಿ, ಇಂಥ ಮನೆಗೆ ಇರ್ಬೋದಾ, ಅಂಥ ಮನೆಗೆ ಇರ್ಬೋದಾ? ಹಾಂ.
ಆ ಮನೆ ತಂಡಿ ಏನು ಮಾಡ್ತೀಯ? ಫಸ್ಟು ನೆಮ್ಮದಿ ಮುಖ್ಯ. ನಮ್ಮ ಅಯ್ಯಪ್ಪಂತಾಗೆ ದುಡ್ಡು ಪಡ್ಡು ಕೊಟ್ಟು ಆ, ನೀವು ನಿನ್ನ ಮಗಳು ನನ್ನ ಮಗಳನ್ನ ಮದುವೆ ಮಾಡ್ಕೊಂಡ್ರಲ್ಲ, ಆ ಕರ್ಕೊಂಡೋಗಿ ನೀವು ಮನೆ ಕೆಲಸದಾರ ಇಕ್ಕೊಂಡಂಗೆ ಇಕ್ಕೊಂಡಿದ್ದೀರ. ಹ್ಞೂ, ಅಲ್ಲ ಅವಳಿಗೆ ಸ್ವಲ್ಪ ನೀವು ಏನೋ ಬಿಡು ಮದುವೆ ಆಗ್ಯವಳಲ್ಲ, ಹ್ಞೂ ಚೆನ್ನಾಗಿ ಇಟ್ಕೊಂಡು ಹೋಗ್ಲಿ ಅಂಬೋದೇನಿಲ್ಲ. ಇಲ್ಲದೆಲ್ಲ ಯಾಕೆ ಅನ್ಬೇಕು ನಿಮ್ಮ ಅಪ್ಪರ ಮನೆಯಾಗೆ ಆಗ್ತು ಇಲ್ಲ ಹಿಂಗೆ ಹಿಂಗೆ ಅವಳೇನು ಹಂಗೇನೆ ನಿನ್ನ ಮಗಳಿಗೆ ನೀರು ಒಯ್ಕೆಮಕ್ ಸಮೇತ ಬಟ್ಟೆ ತಕ್ಕೊಡ್ಬೇಕಂತೆ, ತಲೆ ಉಜ್ಬೇಕಂತೆ, ಹೋಗಿ ಬೆನ್ನು ಉಜ್ಬೇಕಂತೆ. ಅದನ್ನೆಲ್ಲ ಯಾರು ಮಾಡ್ತಾರೆ? ಯಾರು ಮಾಡಲ್ಲ. ಇವಾಗಿನ ಕಾಲದಾಗ ಮಾಡಬೇಕು, ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ಆದರೆ ಹಂಗೆಲ್ಲ ಮಾಡಲ್ಲ. ಹ್ಞೂ, ನಾ ಈಗಳಮ್ಮ ಒಂದು ಬಿಟ್ಟು ಇನ್ನಿದ್ದಿದ್ದೆಲ್ಲ ಮಾಡಿಸ್ಕೊಂಡಾರ ಕಣಮ್ಮ. ನಂತ ಬೇಕಾದ್ರೆ ಬೊಕ್ಕೊಂಡ್ರೆ ಅದನ್ನು ತೊಳೆ ತೊಳೆದ್ರೆ ಅದನ್ನು ತೊಳೆ ತೊಳಸ್ಕೊಂತಾರೆ ಅಂತ ಜನ ಅವರು ಅಂತ ಹೇಳ್ತಾಳೆ ನನ್ನ ಮಗಳು. ಹ್ಞೂ ಏನೋ ಗೊತ್ತಿಲ್ದಲೆ ಬಿಡು, ನಾನು ಸಾವ್ಕಾರರು ಅಂತ ಆಸೆ ಪಟ್ಟು ಆದೆ, ಆದರೆ ಹಿಂಗೆ ಮಾಡಬಾರ್ದವ್ರು ಅಂತ. ಹ್ಞೂ ಏನೋ ನಿನ್ನ ಮಗೊಂದು ಎಫೆಕ್ಟ್ ಇರೋದಕ್ಕೇನೆ ಹಿಂಗೆ ನನ್ನ ಮಗಳನ್ನ ಮದುವೆ ಮಾಡ್ಕೊಂಡು ನೀನು ಹಿಂಗೆ ಮಾಡ್ತಿರೋದು. ಹ್ಞೂ ಏನು ಇಲ್ದಲೆ ಅದೇನೋ ಎತ್ತ ಅಂತ ನಮಗೂ ಎಲ್ಲ ಗೊತ್ತಾಗುತ್ತೆ ತಡಿ. ಹ್ಞೂ ಅದೇನಂತ ಕಂಡುಹಿಡಿತೀವಿ.
ಏಯ್ ತಲ್ಕೆಟ್ಟಳೆ, ಅಕ್ಕ ಇಂತಾಗ ಏನು ಹಂಗೆ ಮಾತಾಡ್ತಾ ಇದೀಯಾ? ಅಕ್ಕ ಇಂತಾಗ ಹಂಗೆ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ ನೋಡಿ. ಏನು ಅಕ್ಕ ಇಂತಾಗ ಹಂಗೆ ಮಾತಾಡ್ತಾ ಇದೆಯಲ್ಲ? ಹಾಂ, ಆ ಅಕ್ಕ ಇರು ಎಂಥರ ಅಂಬೋದು ಗೊತ್ತಿಲ್ದಲೇ ಮಾತಾಡ್ತಾ ಇದೀಯ ನೀನು. ಹ್ಞೂ, ಆ ಅಕ್ಕ ಎಂಥದಂಬೋದು ಏನೋ ಗೊತ್ತಾಯ್ತು ನಿನಗೆ.
ಅವರಿಗೆ ಗೊತ್ತಿಲ್ಲ ಬಿಡು ಇವರೇ. ಹ್ಞೂ ನಿನಗೆ ಗೊತ್ತೈತೆ. ಹ್ಞೂ ಈಗ ನೀನು ಎಂಥವನು ಅಂತ ನಮಗೆ ಗೊತ್ತೈತೆ, ನಾನು ಎಂಥವಳು ಅಂತ ನಿನಗೆ ಗೊತ್ತೈತೆ. ಅವಳು ಹೇಳ್ಬೋದು. ಹ್ಞೂ ಅಲ್ಲ, ನಾವು ಚೆನ್ನಾಗಿರಮ್ಮ ಅಂತ ಹೇಳೋದು ತಪ್ಪ? ಚೆನ್ನಾಗಿರಮ್ಮ ಹೊಂದಾಣಿಕೆಯಿಂದ, ನಾನು ನಿನ್ಗೆ ಏನು ಬೇಕು ಅದು ಮಾಡ್ಕೊಂಡು ತಿನ್ನು, ಸಪ್ಪಗಿರಬೇಡ, ನಮ್ಮ ಮನೆಗೆ ನಗ್ನಗ್ತಾ ಇರು, ಬೆಳಗ್ಗೆ ಸಾಯಂಕಾಲ ದೀಪ ಹಚ್ಚು, ಕಡ್ಡಿ ಬೆಳಗು ಮನೆಯಲ್ಲಿ ಅಂತ ನಾನು ಎಲ್ಲಿ ಒಳ್ಳೇದು ಹೇಳ್ತಿರ್ತೀನಿ. ಹ್ಞೂ ತುಳಸಿ ಪೂಜೆ ಮಾಡು, ಒಳ್ಳೇದಾಗಲಿ ಅಂತ ನಾನು ಹಿಂಗೆ ಒಳ್ಳೇದು ಹೇಳ್ತೀನಿ. ಅವಳಿಗೆ ಅರ್ಥನೇ ಆಗ್ತಿಲ್ಲ, ಯಾಕೆ ಹೇಳ್ತಾ ಇದ್ದಾರೆ, ಏನು ಯಾಕೆ ಹೇಳಿದ್ರು ಅಂತ ಅರ್ಥನೇ ಮಾಡ್ಕೊಂಬಲ್ಲ ಅವಳು. ಹ್ಞೂ ನನ್ನ ಒಳ್ಳೇದಕ್ಕಲ್ವ ಹೇಳ್ತಿರೋದು ಅಂತ. ಕೇರು ಸಾಕು, ಅಯ್ಯೋ ಅನ್ನಿಸ್ತೀರಂತ ಹಂಗೇನಿ. ಹ್ಞೂ ಅವಳೇನು ಅವಳು ನಮ್ಮ ಅಮ್ಮಣಿ ಸುಮ್ಮ ಸುಮ್ಮನೆ ಹೇಳಲ್ಲ. ಹ್ಞೂ ಸುಮ್ಮನಿರು, ಓ ಎಲ್ಲ ಗೊತ್ತಿರೋದೇನು, ನೀನು ಸುಮ್ಮನೆ ಸುಳ್ಳು ಹೇಳಿದ್ಯ ಅಂದ್ರೆ. ನನ್ನ ಮಗಳು ಅವಳಿಯ ಅವರೆಲ್ಲ ಕಂಡಿಡಿತಾರೆ, ಯಾರೆಂತೆಂಥ ಜನ ಇದ್ದಾರೆ ಏನು ಎತ್ತ ಅಂತೇಳಿ ಎಲ್ಲ ಕಂಡಿಡಿತಾರೆ. ಅವ್ರಿಗೆಲ್ಲ ಗೊತ್ತೈತೆ ನನ್ನ ಮಗಳಿಗೂ ಅವಳಿಗೂ. ಓ ಇಲ್ಲಮ್ಮ, ನಾವೇನಕ್ಕೆ ಹಂಗೆ ಅಯ್ಯನ್ಸನ್ ಹೇಳು. ಹ್ಞೂ ಈಗ ಡೈವರ್ಸ್ ಕೊಡ್ತಾರೆ, ಡೈವರ್ಸ್ ಕೊಡೋದ್ರಿಂದ ಸುಮ್ಮನೆ ಅವಳ ಜೀವನನೂ ಹಾಳು, ನನ್ನ ಮಗನ ಜೀವನನೂ ಹಾಳು. ಇವ್ರು ಬಂದವ್ರು ಇವರು. ಹ್ಞೂ ಹುಡುಗಿನ ಎನ್ಸಿದ್ ಸಾಲದು ಅಂತ ಇನ್ನ ಕರ್ಕೊಂಡು ಹೋಗ್ತೀವಿ ಕರ್ಕೊಂಡು ಹೋಗ್ತೀವಿ ಅಂತ. ಹ್ಞೂ ಕಿಟ್ಟಣ ಇಂತಕ್ಕೆ ಹೋಗ್ರಿ ಹೇಳುತ್ತೆ.
ಸುಮ್ಕಿದ್ದೆ ಅಮ್ಮ, ನಿನಗೆ ಗೊತ್ತಿಲ್ಲ ಏನು ಅಂತ.
ಏ ಸುಮ್ಕಿರ ರಂಗಣ್ಣ, ಏನು ನಿನ್ಗೇನು ಗೊತ್ತು? ಆ ಹುಡ್ಗಿನ ಬೋಲಯ್ಯ ಅನ್ನಿಸ್ತಾರಂತೆ. ಹ್ಞೂ ಸುಮ್ಮನಿರು, ಎಷ್ಟು ಇದನ್ನು ಮಾಡ್ತಾರೆ ಅವರು, ಹಂಗೆ ಮಾಡಬಾರ್ದು. ಏನೋನ ಹ್ಞೂ ಏಟ ಬಡವ್ರ ಹೆಣ್ಮಗಳು ಅಂತೇಳಿ ಅಷ್ಟೊಂದು ಅಯ್ಯ ಅನ್ಸದಿ. ಚೆನ್ನಾಗೆ ಇಲ್ಲೋಡು, ಏನೋ ಹೇಳ್ದಂಗೆ ಕೇಳ್ಕೊಂಡು ಒಳ್ಳೆ ಮಾತನಾಗೆ ಹಂಗೆ ಮಾಡಮ್ಮ ಹಿಂಗೆ ಮಾಡಮ್ಮ ಅಂತ ಹೇಳ್ತಾರೆ. ಅವಳೊಬ್ಳೇನೋ ಮಗಳ ಇದ್ದಾಳಂತೆ, ಅವಳ ಮಾತು ಕೇಳ್ಕೊಂಡು ಹಂಗೆ ಅಯ್ಯ ಅನ್ಸಿರಿ. ಹ್ಞೂ ಸುಮ್ಕಿರು, ಇವನು ಅಲ್ಲೇ ಮದುವೆ ಆಗ್ಯವನಂತಿ ಯಾರು ನಾನು. ಓ ಎಲ್ಲ ಮದುವೆ ಆಗಿರೋದ್ಕೇನೆ ಅವಳಲ್ಲಿರ್ಲಿ, ಇವಳು ಮನೆ ಕೆಲಸದವ್ರಿಗೆ ದುಡ್ಡು ಹಾಕಿ ಅಂತ ಹೇಳಿ ನಿನ್ನ ಮಗಳನ್ನ ಬಡವ್ರ ಹೆಣ್ಮಗಳು ಹೇಳ್ದಂಗೆ ಕೇಳ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾಳೆ. ಮನೆಯಾಗೆಲ್ಲ ನನ್ನ ಮಗಳು ಸಾಕ್ರಿ ನನ್ನ ಸಾಕ್ರಿ ಮಾಡ್ತಾರೆ ಅಂತ ಮದ್ವೆ ಆಗ್ಯವನಂತ ಇವನು ಆಲೇನಿ. ಹ್ಞೂ ಅದು ಮುಚ್ಚಿಕ್ಕವ್ರೆ ವಿಷಯನ. ಓ ನಮ್ಮ ವೇದಪ್ಪ ಎಲ್ಲ ತಿಳ್ಕೊಂಡವ್ನಿ.
ಥೋ, ಇವ್ರು ಯಾತೆತ ಮಾತಾಡ್ತಾರೆ, ಸುಮ್ಮನೆ ನಿನ್ನ ತಲೆ ಕೆಡಿಸ್ಕೋಬೇಡ.
ಅಲ್ಲ ಕಾಣ್ದೇ ಇಲ್ಲದೆಲ್ಲ ಏನಕ್ಕೆ ಹಂಗೆ ಮಾತಾಡ್ತೀರಾ? ಅಯ್ಯೋ ನನ್ನ ಮಗ ಮದುವೆ ಆಗಿದ್ರೆ ನಾನು ಯಾಕೆ ಮದುವೆ ಮಾಡ್ಕೊಂಡು ಹೋಗ್ತಿದ್ದೆ ಹೇಳಿ? ಓ ಸುಮ್ಮನಿರು, ಕೆಲಸದ ಹುಡ ಹುಡುಗಿನೇನೆ ಮದುವೆ ಆಗ್ಯವನಂತೆ. ಆ ಹುಡುಗಿ ಅವ್ರ ಅಮ್ಮೆಯರ ಮನೆಯಾಗ ಐದಾಳೆ ಅಂತಿ. ಹ್ಞೂ ಇವನು ಅಲ್ಲಿಗೆ ಹೋಗ್ತಾ ಬತ್ತಾ ಐದಾನ ಅಂತೆ. ಇವನೇನಿಲ್ಲ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಆ ಹುಡುಗಿನ ಪಾಪ ಹೆಂಡತಿ ಅಮ್ಮಂಗೂ ಇದು ಮಾಡಲ್ವಂತೆ, ಏನಿಲ್ವಂತೆ. ಅವನು ರಮ್ಮಯ್ಯನ ಮನೆಯಾಗ ಹುಡುಗಿ ಇಲ್ಲಿ ಬರಲ್ವಲ್ಲ, ಅಲ್ಲೇ ಮನೆ ಹಳಿನಾಗ ಇವನೇ ಓಡಾಡ್ತಾನೆ ಅಲ್ಗೂ ಇಲ್ಗೋನು. ಹ್ಞೂ ಅಲ್ಲೂ ಇಲ್ಲೂ ಕೂಡ ಇಡ್ತಾನೆ. ನೈಟ್ ಶಿಫ್ಟು ಆ ಶಿಫ್ಟು ಈ ಶಿಫ್ಟು ಅಂತ ಅಲ್ಗೊಂದು ವಾರ ಇಲ್ಗೊಂದು ವಾರ ಇದು ಮಾಡೋದು. ಹ್ಞೂ ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು ಇಂಥವ್ ನಡೆಸ್ತಾ ಇದ್ದಾನೆ. ಹ್ಞೂ ಕೆಲಸದಾಗಿರೋ ಹುಡುಗಿನ ಮದುವೆ ಆಗಿ ಅಲ್ಲೆಲ್ಲ ತವ್ರ ಮನೆದು ಆಸ್ತಿ ಸಿಗುತ್ತೆ ಅಂತ ಇವಳು ಅಲ್ಲೂ ಮದುವೆ ಮಾಡ್ಕೊಂಡವಳೆ, ಇಲ್ಲಿ ಮನೆ ಕೆಲಸ ಮಾಡ್ಕೊಂಡು ಇಲ್ಲೂ ಇರ್ತಾಳೆ ಇವಳು ಅಂತ ಇಲ್ಲೂ ಮಾಡ್ಕೊಂಡವಳೆ. ಹ್ಞೂ ಆ ಹುಡುಗಿ ಬೋರಲ್ವ ಇಂತಿ. ಆ ಹುಡುಗಿ ನೀವು ಇವನು ಮದುವೆ ಆಗಿರೋದು ಇವಳಿಗೆ ಇಷ್ಟ ಇಲ್ವಲ್ಲ, ಈ ಮನೆ ಕರ್ಕೊಂಬರಲ್ಲ. ಹ್ಞೂ ಇವಳು ಅಲ್ಲಿಗೆ ಹೋಗಲ್ಲ, ಇವಳಿಗೆ ಹೆಂಗೆ ಗೊತ್ತು? ಎಲ್ಲ ನಮ್ಮ ವೇದಪ್ಪ ಎಲ್ಲ ಕಂಡಿಡ್ತಿದ್ದಾನೆ, ಎಲ್ಲ ತಿಳ್ಕೊಂಡವ್ನಿ. ಹ್ಞೂ ನಿನ್ನ ಮಗ ಮದುವೆ ಆಗಿರೋ ವಿಷಯ ಎಲ್ಲ ಗೊತ್ತೈತೆ. ಹ್ಞೂ ಗೊತ್ತಾಗೋದಿಲ್ಲ ಇವ್ರಿಗೆ ಏನು ಮಾಡಿರು ಒಳ್ಳೇದಾಗಿದ್ದಾರೆ ಅಂತ ತಿಳ್ಕೊಬಿಟ್ಟವ್ರು. ಇದು ನಮ್ಮ ಅಯ್ಯಪ್ಪಗೆ ಒಂದು ಐವತ್ತು ಸಾವಿರ ಒಂದು ಇಪ್ಪತ್ತು ಮೂವತ್ತು ಸಾವಿರ ಕೊಟ್ಟೆ ಇಟ್ಕೆ ಇಟ್ಟಾಗಲ ಆಗ್ಬಿಡುತ್ತೆ. ಐವತ್ತು ಸಾವಿರ ಕೊಟ್ಟು ಅದಕ್ಕೆ ಮದುವೆ ಮಾಡ್ಕೊಂಡು ಹೋದ್ರು. ಹ್ಞೂ ಮನೆ ಕೆಲಸ ಇದ್ದಂಗೆ ಇರ್ತಾಳೆ, ಮನೆ ಕೆಲಸ ಮಾಡ್ತಾಳೆ, ಅಡುಗೆ ಮಾಡಿಕೊಳ್ಳು ಎಲ್ಲ ಬೇಕಲ್ಲ. ಅವ್ರ ಕೆಲಸದಾಗಿರೋರೆಲ್ಲ ಎಲ್ಲಿ ಮಾಡ್ತಾರೆ? ಯಾಕೆ ಇಂಥ ಮೋಸ ಮಾಡೋದು ನೀವು ಮನೆಯಾಳ್ರು? ಹ್ಞೂ ಡೈವರ್ಸ್ ಕೊಡ್ತಾರೆ, ಏನೂ ಬೇಕಾಗಿಲ್ಲ ಇಂಥ ಗಂಡ. ಅಯ್ಯೋ ಏನೇನೋ ಯಾಕೆ ಕಲ್ಪನೆ ಮಾಡ್ಕೊಂತೀರ ಯಪ್ಪ, ಎಂತೆಂತಾವಪ್ಪ.
ಅಲ್ಲ ನೋಡು, ಎಂತೆಂಥವು ಸುಮ್ಮನೆ. ಅಯ್ಯೋ ದೇವ್ರೆ, ಅಲ್ಲ ಎಂತೆಂಥವು ಕಲ್ಪನೆ ಮಾಡ್ಕೊಂತಾರಪ್ಪ ಈ ಜನಗಳು. ಅಲ್ಲ ಅವೇನು ಅಂಥ ವಿಷಯಗಳೆಲ್ಲ ಏನು, ಅಯ್ಯೋ ದೇವ್ರೆ. ಹ್ಞೂ ಅಯ್ಯೋ ಯಪ್ಪ ದೇವ್ರೆ, ಥೂ ಇದೊಳ್ಳೆ ಸವಾಸ ಆತಲ್ಲ. ಅಲ್ಲ ಇಂಥವೆಲ್ಲ ಏನು? ಅಲ್ಲ ಏನು ಯಾರನ ಈಗ ಯಾತನ ಅಂದವ್ರೆ, ಯಾತನ ಮಾತಾಡವ್ರೆ, ನಾವು ಏನು ಅಂದಿಲ್ಲ ಏನಿಲ್ಲ, ಸುಮ್ಮನೆ ಯಾಕೆ ಇದೆಲ್ಲನ? ಅಲ್ಲ ನಾವು ಮದುವೆ ಇಂಥದ್ದೆಲ್ಲ ಯಾಕೆ ಕಲ್ಪನೆ ಮಾಡ್ಕೊಂಡು ಮಾತಾಡ್ಬೇಕು ಸುಮ್ಮ ಸುಮ್ಮನೆ?
ಕುಕ್ಕಳವು ಸಾಕವು. ಹ್ಞೂ ಬಾ ನಮ್ಮ ಕಿಟ್ಟಣ ಇಂತಾಗು ನಮ್ಮ ಮೇದಪ್ಪಂತಾಗು ಮಾತಾಡ್ರಿ, ಎಲ್ಲ ಹೇಳತ್ ನಿಮ್ಮ ಬಂಡವಾಳ ಎಲ್ಲ ಬೈಲ್ಗೆ ಎಳಿತೈತಿ. ಓ ಇಲ್ಲಿ ಬಂದು ರಂಗಣ ಇಂತಾಗ ಅವ್ನು ಯಾತು ಮಾತಾಡಲ್ಲ, ಒಂದಿಟ್ಟು ಒಂದು ಐದು ಹತ್ತು ಸಾವಿರ ದುಡ್ಡು ಕೊಟ್ಟೆ ಇಟ್ಕೆ ಸುಮ್ಮನೆ ಆಗ್ತಾನೆ, ಮಗಳನ್ನ ಕಳಿಸ್ತಾನೆ ಅಂತ ತಿಳ್ಕೊಂಡಿದ್ರ. ಹ್ಞೂ ಹೋಗ್ರಿ ಅವ್ರ ತಾಕಿ ಹೇಳ್ತಾರ ಅವ್ರೆ ಎಂತಾರು ಏನು ಎತ್ತ ಅಂತ.
ಹಂಗೆ ಮಾತಾಡೋದು ಸುಮ್ಮನಿರೋ ಸುಮ್ಮನಾಗಲ್ಲ, ಸುಮ್ಮನಿರ ಮರೆ. ನಾನೆಲ್ಲ ಹೇಳ್ತೀನಿ ಅಕ್ಕ, ನೀನು ತಲೆ ಕೆಡ್ಸಬೇಡ. ಹ್ಞೂ ಸುಮ್ಕಿರಕ್ಕ, ನೀನು ಏನು ನನ್ನೆಲ್ಲ ಹೇಳ್ತೀನಿ, ಹೇಳಿ ಕಳಿಸ್ತೀನಿ. ಹ್ಞೂ ನೀನು ಏನು ನೀನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ, ನೀನು ಸುಮ್ಮನಿರು ಅಂತ ಹೇಳ್ತೀನಿ. ಹ್ಞೂ ನೀನೇನು ತಲೆ ಕೆಡ್ಸ್ಕೊಬೇಡ ಅಂತ ನನಗೆಲ್ಲ ಮಾತಾಡೋದು ಗೊತ್ತೈತೆ, ಸುಮ್ಕಿರು. ಹ್ಞೂ ಯಾರ ಬಗ್ಗೆ ತಲೆ ಕೆಡ್ಸ್ಕೊಂಡು ಏನಾಗಬೇಕಾಯ್ತು.
ಅಲ್ಲ ನೋಡಪ್ಪ, ಹಿಂಗೆ ಹುಟ್ಟಿಸ್ಕೊಂಡು ಮಾತಾಡೋದು. ಹಾಂ ನಾವೇನು ಒಂದಿಲ್ಲ ಏನಿಲ್ಲ ಆಡಿಲ್ಲ, ಸುಮ್ಮ ಸುಮ್ಮನೆ ಹಿಂಗೆ ಹುಟ್ಟಿಸ್ಕೊಂಡು ಮಾತಾಡಿದ್ರೆ ಅಲ್ಲ, ನಾವು ಅಂಥವೆಲ್ಲ ಮಾಡಿಲ್ಲ. ನನ್ನ ಮಗ ದೇವ್ರೊಂದು ಭಾಗ ಆದ್ರೆ ನನ್ನ ಮಗ ಒಂದು ಭಾಗ, ಇಂಥವೆಲ್ಲ ನಾವು ನೋಡಿ ಹೆಂಗೆ ಹುಟ್ಟಿಸ್ಕೊಂಡು ಮಾತಾಡ್ತಾ ಇದ್ದಾರೆ. ಅಲ್ಲ ನಮ್ಮ ಮನ್ಸಿಗೆ ಎಷ್ಟು ಬೇಜಾರಾಗ ಹಿಂಗೆಲ್ಲ ಹುಟ್ಟಿಸ್ಕೊಂಡು ಮಾತಾಡಿದ್ರೆ. ಹಾಂ ನೋಡು ಹೆಂಗೆ ಮಾತಾಡ್ತಾರಲ್ಲ ನಮ್ಮ ಬಗ್ಗೆ ಅಂತೇಳಿ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಹಾಂ ಹಿಂಗೆಲ್ಲ ಮಾತಾಡಬಾರ್ದು ಯಾರಿಗೇ ಆಗಲಿ. ತಿರುಗಿ ಬಂದ್ರೆ ದಿವಿನ ಕರ್ಕೊಂಡು ಹೋಗ್ತೀನಿ ಅಂತೇಳಿ. ಹ್ಞೂ ಇವ್ರ ಮಗ ಬೇರೆ ಮದುವೆ ಆಗೋಣಂತ ಇವನು. ಹ್ಞೂ ಇವಳು ಸಾವುಕಾತಿ ಅಂತೇಳಿ ಅವಳು ಅವಳು ಒಳ್ಳೆ ಕೆಲಸದಾಗಿದ್ದಾಳಂತೆ, ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದವ್ರಿ. ಹ್ಞೂ ಅವಳು ಬೇರೆ ಕಡೆ ಇದ್ದಾಳಂತೆ, ಅಲ್ಲಿ ಮನೆಗೆ ಬರಲ್ವಂತೆ, ಅದಕ್ಕೆ ಇವಳನ್ನ ಮನೆ ಕೆಲಸದಾರ ಥರ ಮನೆ ಕೆಲಸ ಮಾಡೋಕ್ಕೆ ಇಕ್ಕೊಂಡವ್ರೆ. ಅದಕ್ಕೆ ಕಿಟ್ಟಣ್ಣ ಇಂತಾಗು ವೇದಣ್ಣ ಅಂತಾಗೂ ಬರಲಿ, ಹ್ಞೂ ಅವ್ರು ಮಾತಾಡ್ತಾರೆ. ನೋಡ್ತಾ ಇರಿ, ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.